ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ರಾಜಧಾನಿ ಬೆಂಗಳೂರಿಗೆ ಹೈಟೆಕ್ ಸಿಟಿ ಸ್ಥಾನಮಾನ ತಂದುಕೊಟ್ಟ ಕರ್ನಾಟಕದ ಅಜಾತಶತ್ರು ರಾಜನೀತಿಜ್ಞ ಮಾಜಿ ಮುಖ್ಯಮಂತ್ರಿ ಎಸ್ಎಂ ಕೃಷ್ಣ ಅನಂತದೆಡೆಗೆ ಪಯಣ ಬೆಳೆಸಿದ್ದಾರೆ. ಬ್ರಾಂಡ್ ಬೆಂಗಳೂರು, ಮೂಲಪುರುಷ ವಿಕಾಸಸೌಧದ ನಿರ್ಮಾತೃ, ಭೂ ದಾಖಲೆ ಡಿಜಿಟಲೀಕರಣ, ಆನ್ಲೈನ್ ಒಂದಂಕಿ ಲಾಟರಿ ನಿಷೇಧ, ಜನತಾ ದರ್ಶನಕ್ಕೆ ಚಾಲನೆ, 1.40 ಲಕ್ಷ ಸ್ತ್ರೀ ಶಕ್ತಿಗಳ ಸಂಘ ಸ್ಥಾಪನೆ, ಬಿಸಿಯೂಟ ಯೋಜನೆ ಯಶಸ್ವಿನಿ ಪರಿಕಲ್ಪನೆ, ಎಸ್ಕಾಂಗಳ ಸ್ಥಾಪನೆಯ ಹರಿಕಾರ ಕೃಷ್ಣ ಅವರ ಸಾಧನೆ, ರಾಜಕೀಯ ಹಾದಿ, ಎದುರಿಸಿದ ಸಂಕಷ್ಟ ಎಲ್ಲಾ ಮಾಹಿತಿ ಒಳಗೊಂಡ ವಿಶೇಷ ಪುಟಗಳಿಗೆ ಇಂದಿನ ಸಂಚಿಕೆ ಓದಿ. ಬೆಳಗಾವಿಯಲ್ಲಿ ನಡೆಯುತ್ತಿರುವ ಲಿಂಗಾಯತ ಪಂಚಮಸಾಲಿಗಳ 2A ಮೀಸಲಾತಿ ಬೇಡಿಕೆ ಹೋರಾಟ ಹಿಂಸಾರೂಪ ಪಡೆದುಕೊಂಡಿದೆ. ಮಂಗಳವಾರ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲು ಮುಂದಾದ ಪ್ರತಿಭಟನಾಕಾರರ ಮೇಲೆ ಪೊಲೀಸರು ಲಾಠಿ ಚಾರ್ಜ್ ನಡೆಸಿದ ಪರಿಣಾಮ 30ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಇದರಿಂದ ಇನ್ನಷ್ಟು ಕೆರಳಿರುವ ಸಮುದಾಯ ರಾಜ್ಯವ್ಯಾಪಿ ಪ್ರತಿಭಟನೆಗೆ ಕರೆ ನೀಡಿದೆ. ಮಂಗಳವಾರ ಏನೆಲ್ಲ ಆಯಿತು ಅನ್ನೋ ಕಂಪ್ಲೀಟ್ ಮಾಹಿತಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ರಾಜ್ಯದಲ್ಲಿ ನದಿ ಮಾಲಿನ್ಯದ ವಿಚಾರ ಮತ್ತೆ ಸದ್ದು ಮಾಡಿದೆ. ಕೈಗಾರಿಕೆಗಳು ಹಾಗೂ ಜನವಸತಿ ಪ್ರದೇಶದ ತ್ಯಾಜ್ಯ ಕೊಳಚೆ ನೀರು ನೇರವಾಗಿ ಹರಿಯುತ್ತಿರುವ ಪರಿಣಾಮ 12 ನದಿಗಳು ನೀರು ಮಲಿನವಾಗಿತ್ತು. ಈ ಸಾಲಿಗೀಗ ಮತ್ತೊಂದು ನದಿ ಸೇರ್ಪಡೆಯಾಗಿದೆ. ಪರಿಸರ ಸಚಿವ ಈಶ್ವರ್ ಖಂಡ್ರೆ ಈ ಕುರಿತು ವಿಧಾನ ಪರಿಷತ್ಗೆ ಮಾಹಿತಿ ನೀಡಿದ್ದಾರೆ. ಹಾಗಿದ್ರೆ ಆ ನದಿ ಯಾವುದೆಂಬ ಕುತೂಹಲಕ್ಕೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ನಡುವಿನ ಬರ ಪರಿಹಾರ ಕದನ ಮುನ್ನೆಲೆಗೆ ಬಂದಿದೆ. ಕೇಂದ್ರ ಸರ್ಕಾರ ಅನುದಾನ ನೀಡುತ್ತಿಲ್ಲ ಎಂದು ದೂರು ಕರ್ನಾಟಕ ಸಲ್ಲಿಸಿದ್ದ ದೂರಿನ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಿಚಾರಣೆಗೆ ಎತ್ತಿಕೊಂಡಿದೆ. ಈ ವಿಚಾರವನ್ನ ಕೇಂದ್ರ ಹಾಗೂ ಕರ್ನಾಟಕವೇ ಪರಿಹರಿಸಿಕೊಳ್ಳಬೇಕೆಂದು ಸಲಹೆ ನೀಡಿದೆ. ಈ ಕುರಿತು ಕೋರ್ಟ್ನಲ್ಲಿ ಏನೆಲ್ಲ ನಡೀತು ಅನ್ನೋ ಮಾಹಿತಿಗೆ ಇಂದಿನ ಸಂಚಿಕೆ ಓದಿ. ರಾಜ್ಯದಲ್ಲಿ ಲೋಕಾಯುಕ್ತ ಪೊಲೀಸರು ಭ್ರಷ್ಟರ ಬೇಟೆ ಮುಂದುವರೆಸಿದ್ದಾರೆ. ಮಂಗಳವಾರ ಬೆಂಗಳೂರು ಸೇರಿದಂತೆ 6 ಜಿಲ್ಲೆಗಳಲ್ಲಿ ಕಾರ್ಯಾಚರಣೆ ನಡೆಸಿ 10 ಸರ್ಕಾರಿ ಅಧಿಕಾರಿಗಳ ಮನೆ ಕಚೇರಿ ಜಾಲಾಡಿದ್ದಾರೆ. ಈ ವೇಳೆ ಕೋಟ್ಯಂತರ ರೂಪಾಯಿ ಮೌಲ್ಯದ ಅಕ್ರಮ ಸಂಪತ್ತು ಹಾಗೂ ಅದರ ದಾಖಲೆ ಪತ್ತೆಯಾಗಿದೆ. ಈ ಕಾರ್ಯಾಚರಣೆಯ ಡಿಟೇಲ್ಗೆ ಇಂದಿನ ಸಂಚಿಕೆ ಓದಿ. ರಾಜ್ಯಸಭೆ ಸಭಾಪತಿ ಉಪರಾಷ್ಟ್ರಪತಿ ಜಗದೀಪ್ ಧನಕರ್ ವಿರುದ್ಧ ವಿಪಕ್ಷಗಳು ಇಂಡಿಯಾ ಕೂಟ ನಿಲುವಳಿ ಸೂಚನೆ ಅಸ್ತ್ರ ಪ್ರಯೋಗಿಸಿದೆ. ರಾಜ್ಯಸಭೆಯಲ್ಲಿ ಪಕ್ಷಪಾತ ಧೋರಣೆ ಅನುಸರಿಸುತ್ತಾ ಇದ್ದಾರೆ ಎಂಬ ಆರೋಪದ ಮೇಲೆ ಅವರನ್ನ ಪದಚ್ಯುತಗೊಳಿಸುವ ಯತ್ನ ಇದಾಗಿದೆ. ಈ ಸಂಬಂಧ ನೋಟಿಸ್ ಕೂಡ ಸಲ್ಲಿಸಿವೆ. ಆದರೆ ಪ್ರಸ್ತಾವನೆ ಅಂಗೀಕರಿಸಬೇಕಾದ್ರೆ ಸರಳ ಬಹುಮತ ಬೇಕು. ವಿಪಕ್ಷಗಳ ಬಳಿ ಬಹುಮತವಿಲ್ಲ ಎಂದು ಬಿಜೆಪಿ ಕಾಲೆಳೆದಿದೆ. ಒಟ್ಟಾರೆ ಈ ಬೆಳವಣಿಗೆ ಕುರಿತ ಸಮಗ್ರ ಮಾಹಿತಿಗೆ ದೇಶ ವಿದೇಶ ಪುಟ ನೋಡಿ. ಮಕ್ಕಳಿಗೂ ತುರ್ತು ಸಹಾಯ ಒದಗಿಸಲು ಮಾನವೀಯ ಆಧಾರದ ಮೇಲೆ ಕಾರ್ಯನಿರ್ವಹಿಸುವ ಜಾಗತಿಕ ಸಂಸ್ಥೆ ಯೂನಿಯನ್ ಸಂಸ್ಥೆ ಸಂಸ್ಥಾಪನಾ ದಿನವನ್ನು ಪ್ರತಿ ವರ್ಷ ಡಿಸೆಂಬರ್ 11ರಂದು ಆಚರಿಸಲಾಗ್ತಾ ಇದೆ. ಈ ಕುರಿತ ಸಮಗ್ರ ಸುದ್ದಿಗೆ ವಿಜಯವಾಣಿ ಓದಿ.
ಮುಂಬರುವ ವಿಜಯ್ ಹಜಾರೆ ದೇಶೀಯ ಏಕದಿನ ಕ್ರಿಕೆಟ್ ಟೂರ್ನಿಗೆ ಕರ್ನಾಟಕದ 32 ಆಟಗಾರರ ಸಂಭಾವ್ಯ ತಂಡವನ್ನ ಕೆಎಸ್ಸಿಎ ಮಂಗಳವಾರ ಪ್ರಕಟಿಸಿದೆ. ಬ್ಯಾಟರ್ ಮನೀಶ್ ಪಾಂಡೆ ಅವರನ್ನ ಕೈಬಿಡುವ ದಿಟ್ಟ ನಿರ್ಧಾರವನ್ನ ಜೆ ಅಭಿರಾಮ್ ಸಾರಥ್ಯದ ಆಯ್ಕೆ ಸಮಿತಿ ತೆಗೆದುಕೊಂಡಿದೆ. ಈ ಸುದ್ದಿಗೆ ಕ್ರೀಡಾಪುಟ ನೋಡಿ. ಭಾರತೀಯ ಸಂಸ್ಕೃತಿಯಲ್ಲಿ ಹಾಸುಹೊಕ್ಕಾಗಿರುವ ದಾರ್ಶನಿಕ ಗ್ರಂಥ ಭಗವದ್ಗೀತೆ. ವೇದವ್ಯಾಸ ಮುನಿಗಳಿಂದ ರಚಿತವಾದ ಮಹಾನ್ ಗ್ರಂಥ ಮಹಾಭಾರತ. ಇದರಲ್ಲಿ ಭೀಷ್ಮ ಪರ್ವವು ಪಾಂಡವ ಮತ್ತು ಕೌರವರ ಮೊದಲ 10 ದಿನಗಳ ಯುದ್ಧವನ್ನ ವರ್ಣಿಸುತ್ತೆ. ಆದರೆ ಒಂದು ಭಾಗವೇ ಭಗವದ್ಗೀತೆ. ಗೀತಾ ಜಯಂತಿ ಪ್ರಯುಕ್ತ ವಿಶೇಷ ಲೇಖನಕ್ಕೆ ಸುದಿನ ಪುಟ ನೋಡಿ. ಅಲ್ಲು ಅರ್ಜುನ್ ನಟನೆಯ ಪುಷ್ಪ the rule ಚಿತ್ರವು ಕಳೆದ ವಾರ ಬಿಡುಗಡೆಯಾಗಿದ್ದು, ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡುತ್ತಾ 500 ಕೋಟಿ ರೂಪಾಯಿ ಕ್ಲಬ್ ಸೇರಿದೆ. ಚಿತ್ರದ ಕಂಟೆಂಟ್ ಕುರಿತಂತೆ ಜಾಲತಾಣದಲ್ಲಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದ್ವು. ಈ ನಡುವೆ ನಟ ಸಿದ್ಧಾರ್ಥ್ ಪುಷ್ಪ 2 ಚಿತ್ರದ ಬಗ್ಗೆ ನೀಡಿರುವ ಹೇಳಿಕೆ ವೈರಲ್ ಆಗ್ತಾ ಇದೆ. ತುಂಬಾ ಜನ ಸೇರಿದ್ದಾರೆ ಎಂಬ ಮಾತ್ರಕ್ಕೆ ಚಿತ್ರವು ಗುಣಮಟ್ಟದಿಂದ ಕೂಡಿದೆ ಎಂದಲ್ಲ ಎಂದಿದ್ದಾರೆ. ಈ ಸುದ್ದಿಗೆ ಉಲ್ಲಾಸ ನಮಸ್ತೆ ಬೆಂಗಳೂರು ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.